ಕಾರಣ ಆ್ಯಂಡ್ ಒಬ್ಬರು ವ್ಯಕ್ತಿ, ಅದು ನನ್ನ ಗೆಳೆಯ ಅಂತ ಹೇಳ್ಬೋದು, ವೆಲ್ ವಿಷರ್ ಅಂತ ಹೇಳ್ಬೋದು, most humble and talented person ಅಂತ ಹೇಳ್ಬೋದು. That is Ram Gowda. C, ದೊಡ್ಡ ಜರ್ನಿ ಇದೆ ಅವ್ರದ್ದು. 19 ವರ್ಷ ಆಫ್ ಸ್ಕ್ರೀನ್ ಕೆಲಸ ಮಾಡಿದ್ದಾರೆ. ಈಗ ಆನ್ ಸ್ಕ್ರೀನ್ ಒಬ್ರು ಡೈರೆಕ್ಟರ್ ಲಾಂಚ್ ಮಾಡ್ತಾ ಇದ್ದಾರೆ. ನನಗೆ ಅವರುಗಳು ಜರ್ನಿ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಒಳ್ಳೆ ವ್ಯಕ್ತಿತ್ವ ಇರುವಂತ ವ್ಯಕ್ತಿಗೆ ನಿಜವಾಗ್ಲೂ ಕನ್ನಡಿಗರು ಕೈ ಹಿಡಿತಾರೆ ಅಂತ ಒಂದು ನಂಬಿಕೆ ಮೇಲೆ ನಾನು ನಿಮ್ಗಳೆಲ್ಲರಿಗೂ ಒಂದು ರಿಕ್ವೆಸ್ಟ್, ದಯವಿಟ್ಟು ಅಕ್ಟೋಬರ್ 24ನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಹೊಸಬರಿಗೆ ಪ್ರೋತ್ಸಾಹ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಅಂಡ್ ರಾಮ್ ಗೌಡ್ರು ಸಾಕಷ್ಟು ಪ್ರೋಗ್ರಾಮ್ಸ್ನ ಆರ್ಗನೈಸ್ ಮಾಡಿದ್ದಾರೆ. ಅಂಡ್ ನಿಜವಾಗ್ಲೂ ಇದರಲ್ಲಿ ನೋಡಿದಾಗ "I psych you" ಅನ್ನೋ ಒಂದು ಕ್ಯಾಪ್ಷನ್ ಇದೆಯಲ್ಲ, he look psych, but he is not a psych. Psych ಇರೋರು ಆ ತರ ಮಾಡಿದ್ರೆ ಓಕೆ ಅನ್ಬೋದು, ಬಟ್ ಅವ್ರು ತುಂಬಾನೇ ಬೇರೆ ತರ ಸೈಕ್ ಆಕ್ಟ್ ಮಾಡಿದಾರೆ ಅಂದ್ರೆ ನಿಜವಾಗ್ಲೂ ಆ ಪೊಟೆನ್ಶಿಯಲ್ ಗೊತ್ತಾಗ್ತದೆ. So all the very best, bro. ಇಡೀ ಎಂಟೈರ್ ಟೀಮ್ಗೆ ಆಲ್ the very best ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jaya Anjaneya.
Sir, ದಯವಿಟ್ಟು ಇಲ್ಲೇ ಇರಬೇಕು ನೀವು, ಯಾಕಂತ ಹೇಳಿದ್ರೆ.